ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನವನ್ನು ಡಿಕೆ ಶಿವಕುಮಾರ್ ಅವರಿಗೆ ಬಿಟ್ಟುಕೊಡಬೇಕು ಎಂಬುದು ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತದೆ. ಪಕ್ಷದ ನಾಯಕರು ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಕೂತು ತೀರ್ಮಾನ ಮಾಡುತ್ತಾರೆ. ಅದರಲ್ಲಿ ಸ್ವಾಮೀಜಿ ಅವರು ಬಾಯಿ ತೂರಿಸುವುದು ಸರಿಯಲ್ಲ ಎಂದು ಕೃಷಿ ಸಚಿವ ಚೆಲುವರಾಯಸ್ವಾಮಿ ಹೇಳಿದರು. Huballi ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸ್ವಾಮೀಜಿಗಳು ಸಂತೋಷಕ್ಕೆ ಹೇಳಿದ್ದಾರೆ, ಆಗೋ ಕಾಲ ಬಂದಾಗ ಆಗುತ್ತೆ ಎಂದರು. ಪಕ್ಷ ಡಿಸೈಡ್ ಮಾಡುತ್ತದೆ. ಪಕ್ಷ ಅಧಿಕಾರಕ್ಕೆ ಬರಲು ವರಿಷ್ಠರು ಸಹಾಯ ಮಾಡಿದ್ದಾರೆ, ಕಾರ್ಯಕರ್ತರು ಮಾಡಿದ್ದಾರೆ. ಅವರ ಉದ್ದೇಶ ಒಳ್ಳೆ ಆಡಳಿತ ಕೊಡಬೇಕು ಅನ್ನುವುದು. ಸ್ವಾಮೀಜಿಗಳು ಅವರ ಅಭಿಪ್ರಾಯ ಹೇಳಿದ್ದಾರೆ. ನಮ್ಮಲ್ಲಿ ಅಂತಹ ಯಾವುದೇ ಗೊಂದಲವಿಲ್ಲ. ಪಕ್ಷದ ನಾಯಕರು ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಕೂತು ತೀರ್ಮಾನ ಮಾಡುತ್ತಾರೆ, ಅದರಲ್ಲಿ ಬಾಯಿ ತೋರಿಸುವುದು ಸರಿಯಲ್ಲ ಎಂದರು.
ನಿಮ್ಮ ಒಕ್ಕಲಿಗ ಸ್ವಾಮೀಜಿ ಒತ್ತಾಯ ಮಾಡಿದ್ದಾರೆ, ಡಿ ಕೆ ಶಿವಕುಮಾರ್ ಅವ್ರು ಬಿಟ್ಕೊಡಿ ಸಿ ಎಂ ಸ್ಥಾನ ಅಂತ.
ಅವರೇನೋ ಖುಷಿಗೆ ಸಂತೋಷವಾಗಿ ಹೇಳಿದ್ದಾರೆ. ಅದಾಗೋ ಕಾಲ ಬಂದಾಗ ಆಗುತ್ತೆ. ಪಕ್ಷ ಡಿಸೈಡ್ ಮಾಡುತ್ತೆ ಯಾರು ಯಾವ ಟೈಮ್ನಲ್ಲಿ ಏನು ಮಾಡಬೇಕು ಅಂತ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರು ಪಕ್ಷ ಅಧಿಕಾರಕ್ಕೆ ತರಲಿಕ್ಕೆ ಪಕ್ಷದ ವರಿಷ್ಠರದು ಸಹಕಾರ ಇದೆ, ಸಾರ್ವಜನಿಕರು ಆಶೀರ್ವಾದ ಮಾಡಿದ್ದಾರೆ, ಪಕ್ಷದ ಕಾರ್ಯಕರ್ತರು ಮಾಡಿದ್ದಾರೆ. ಅವ್ರದ್ದೆಲ್ಲ ಉದ್ದೇಶ ಒಳ್ಳೆ ಆಡಳಿತ ಕೊಡಬೇಕು ಅಂತ. ಅದನ್ನು ಈಗ D C M, C M ನಾವು ಎಲ್ಲ ಕೊಡಬೇಕು. ಸೊ ಅಧಿಕಾರ ಬದಲಾವಣೆ ಇನ್ನೊಂದು ಇನ್ನೊಂದು ಪಕ್ಷದ ವರಿಷ್ಠರಿದ್ದಾರೆ, ಸಿದ್ದರಾಮಯ್ಯನವರು, ಡಿ ಕೆ ಅವರು ಕೂತ್ಕೊಂಡು ತೀರ್ಮಾನ ಮಾಡ್ಕೋತಾರೆ. ಅಂತ ಏನು ನಮ್ಮಲ್ಲಿ ಗೊಂದಲ ಇಲ್ಲ, ಅವರ ಅಭಿಪ್ರಾಯ ಹೇಳಿದ್ದಾರೆ.
ನಿಮ್ಮ ಸಮಾಜದ ಲೀಡರ್ ನೀವು ಸಮಾಜ ಸಚಿವರಾಗಿ
ಸೊ ತೀರ್ಮಾನ ಪಕ್ಷದಲ್ಲಿ ಆಗೋದ್ರಿಂದ ಅಂಥ ಗೊಂದಲ ಇಲ್ಲದೇ ಇರೋದ್ರಿಂದ ಮಧ್ಯ ಬಾಯಿ ತೋರಿಸುವಂಥ ಅವಶ್ಯಕತೆ ಏನಿದೆ?
ಒಂದೇ ಸರಿ ಹೈಕಮಾಂಡ್ ಇದೆ ಎಲ್ಲ ಮಾಡ್ತಾರೆ, ಆದರೂ ನಿಮ್ಮದು ಒಂದು ಅಭಿಪ್ರಾಯ ಅನ್ನೋದು ಇರುತ್ತೆ ಸಚಿವರಾಗಿ ಹಾಂ
ಏನಾಗುತ್ತೆ, ನಮ್ಮದೊಂದು ಅಂತೇಳಿ ನಿಮ್ಮದೊಂದು ಅಂತೇಳಿ ನೀವು ಟಿ ವಿಯವ್ರಿಗೆ ಆಹಾರ ಆಗೋ ಬದಲು ನಾವು ಸುಮ್ಮನಿದ್ರೆ ಎಲ್ಲವೂ ಸುಗಮವಾಗುತ್ತೆ.
ಸರಿ ಸರ್ ಸರ್ ಚನ್ನಪಟ್ಟಣ ವಿಷಯಕ್ಕೆ ಬಂದಾಗ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಬೈ ಎಲೆಕ್ಷನ್ ಬಂದು ಸಿ ಎಂ ಆದರು. ಆ ಟ್ರೆಂಡ್ ಇಟ್ಕೊಂಡು ಈ ಸರಿ ಡಿ ಕೆ ಅಲ್ಲಿ ಕಂಟೆಸ್ಟ್ ಮಾಡಿ ಟ್ರೈ ಮಾಡ್ತಾರೆ, ಇಲ್ಲ ಬೇರೆ ಯಾವ್ರ ಮಗಳು ಕೊಡೋ ವಿಚಾರದಲ್ಲಿ ಬರ ಪ್ರಸ್ತಾಪ ಮಾಡ್ತಾರೆ. ಯಾಕೆ ಅಂತ ಇದೆಲ್ಲ?
ನಾ ಬಿಟ್ಟು ಅವರು ಕಾರ್ಯಕರ್ತರು ಇಷ್ಟಪಟ್ಟರೆ ನಾನು ನಿಂತ್ಕೋತೀನಿ ಅಂತ ಹೇಳಿದ್ದಾರೆ. ಬಹುಶಃ ಇನ್ನೂ ಸಿದ್ದರಾಮಯ್ಯನವರು ಅವರು ಕೂತ್ಕೊಂಡು ಮೀ ತೀರ್ಮಾನ ಮಾಡಿಲ್ಲ. ನನಗೂ ರಿಪೋರ್ಟ್ ಕೇಳಿದ್ದಾರೆ, ನಾನು ಇನ್ನೂ ಮೀಟಿಂಗ್ ಮಾಡೋಕ್ಕಾಗಿಲ್ಲ. ಸೊ ಎಲ್ಲ ಲೀಡರ್ಗಳ ಕಾರ್ಯಕರ್ತರ ಅಭಿಪ್ರಾಯನ ನಾನು ಸಿದ್ದರಾಮಯ್ಯನವ್ರಿಗೂ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೊಡ್ತೀನಿ. ಆಮೇಲೆ ಅವರಿಬ್ಬರು ತೀರ್ಮಾನ ಮಾಡಿ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಕ್ಯಾಂಡಿಡೇಟ್ ಫೈನಲೈಸ್ ಮಾಡ್ತಾರೆ.
ಯಾಕಲ್ಲಿ ಏನು ಚನ್ನಪಟ್ಟಣಕ್ಕೆ ಆ ಕ್ಯಾಂಡಿಡೇಟ್ ಹಾಕಲ್ಲ ಅಷ್ಟೇ ಯಾಕೆ ಇಂಟ್ರೆಸ್ಟ್ ಅಂತ ಸರ್ ಈಗಾಗಲೇ?
ಆ ಥರ ಏನಿಲ್ಲ, ನಾವು ಸೋತಿದ್ದೀವಿ, ಗೆಲ್ಲಬೇಕು ಅನ್ನೋ ಆಸೆ ತಪ್ಪ?
ಇಲ್ಲ, ಅಲ್ಲಿ ಡಿ ಕೆ ಒಂದು ಮೈಂಡ್ ಸೆಟ್ ಇದೆ, ನಾ ಅಲ್ಲಿ ಲೆಕ್ಕ ಸಿ ಎಂ ಆಗ್ತೇನೆ ಅಂತೇಳಿ.
ಆ ಥರದ್ದೇನಿಲ್ಲ. ರಾಮನಗರ ಜಿಲ್ಲೆಯಲ್ಲಿ ಎಲ್ಲಾದ್ರೂ ಆ ಅದೃಷ್ಟ ಇದೆ ಇದೆ ಅದೇನು ತೊಂದರೆ ಇಲ್ಲ ಇಲ್ಲಿ. ಸೊ ನಾವೇನಾಗುತ್ತೆ, ಈಗ ರಾಮನಗರ ಜಿಲ್ಲೆಯಲ್ಲಿ ನಾವು ಮಂಡ್ಯ ಮತ್ತು ರೂರಲಲ್ಲಿ ಭಾಳ ಅಂತರದಿಂದ ಲೋಕಸಭೆಯಲ್ಲಿ ಸೋತಿದ್ದೀವಿ. ಈಗ ಒಂದು ಖಾಲಿಯಾಗಿರೋ ಸೀಟನ್ನು ನಮ್ಮ ಕಾರ್ಯಕ್ರಮ, ಗ್ಯಾರಂಟಿ, ಅಭಿವೃದ್ಧಿ ಎಲ್ಲ ನೋಡಿ ನಮಗೊಂದು ಅವಕಾಶ ಕೊಡಿ ಅಂತ ಜನರು ಬಂದು, ದೊಡ್ಡವ್ರ ಸೀಟು ಭಾಳ ಎತ್ತರಕ್ಕೆ ಹೋಗಿದ್ದಾರೆ ಅವರು, ಕೇಂದ್ರದ ಮಂತ್ರಿ ಆಗಿದ್ದಾರೆ. ಅವ್ರು ಬಿಟ್ಟಿರೋ ಸೀಟನ್ನು ನಾವು ಚಾಲೆಂಜ್ ಮಾಡೋಕ್ಕಾಗುತ್ತಾ, ತೊಡೆ ತಟ್ಟೋಕ್ಕಾಗುತ್ತಾ? ಏನೋ ಜನರ ಮಧ್ಯೆ ಹೋಗ್ತೀವಿ, ನೋಡೋಣ ಜನರು ಏನು ತೀರ್ಮಾನ ತಗೊಂತಾರೆ.
ಡಿ ಸಿ ಎಂ ವಿಚಾರಕ್ಕೆ ಬಂದಾಗ ಒಂದು ಕಡೆ ಸತೀಶ್ ಜಾರಕಿಹೊಳಿ ಸಿ ಎಂ ಆಗ್ಬೇಕಂತಾರೆ, ಮತ್ತೊಂದು ಕಡೆ ಮೂರು ಡಿ ಸಿ ಎಂ ಆಗ್ಬೇಕಂತಾರೆ.
ಏನು ನೋಡ್ರಿ, ಅವರೆಲ್ಲ ನಮ್ಮವರೆಲ್ಲ ನಮ್ಮ ಸ್ನೇಹಿತರೆಲ್ಲ ನಿಮಗೆ ಒಂದಷ್ಟು ಡೈವರ್ಟ್ ಆಗಲಿ ಅಂತ ಕೊಟ್ಟಿದ್ದಾರೆ, ಏನು ತೊಂದರೆ ಇಲ್ಲ, ನಿಮಗೆ ವಿಚಾರ ಇರಲಿ ಅಂತ ಕೊಟ್ಟಿದ್ದಾರೆ ಅಷ್ಟೇ. ಏನು ನಮ್ಮಲ್ಲಿ ಯಾವುದು ಗಮನ, ನಾವೆಲ್ಲ all M L S ministers ಒಟ್ಟಾಗಿದ್ದೀವಿ. ಪಕ್ಷಕ್ಕೆ ಎಲ್ಲೂ ಮುಜುಗರ ಕೊಡಲ್ಲ, ಎಲ್ಲೂ ಈ ಥರ ಸನ್ನಿವೇಶ ಕಿತ್ತಾಟ ಬರಲ್ಲ. ಸೊ ಬ ಸರ್ಕಾರ ರಚನೆ ಆದ ಎರಡೇ ತಿಂಗಳಿಗೆ ಹೊರ್ಟೋಗುತ್ತೆ ಅಂತ. ಈಗ ಹನ್ನೆರಡು ಪ್ಲಸ್ ಎರಡು ಹದಿನಾ ಹದಿನಾಲ್ಕು ತಿಂಗಳು ಆಗ್ತಾ ಬಂದಿದೆ. ಹ್ಞೂ ಏನೂ ಆಗಲ್ಲ.
ಡೆಲ್ಲಿ ಸಿ ಎಂ ಹೋಗಿದ್ದ ವಿಚಾರ.
ಡೆಲ್ಲಿಗೆ ಎಲ್ಲ ಹೊಸದಾಗಿ ಆಯ್ಕೆ ಆಗಿರ್ತಕ್ಕಂಥ ಲೋಕಸಭಾ ಸದಸ್ಯರು, ಹೊಸ ಸರ್ಕಾರ, ಇಲ್ಲಿಂದ ಮಂತ್ರಿಗಳಾಗಿದ್ದಾರೆ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.